ನನ್ನ ಸ್ನೇಹಿತ ಅಪ್ಪಟ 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 ಜಾತ್ಯತೀತವಾದಿ, ನಾನು ಅಪ್ಪಟ ರಾಷ್ಟ್ರೀಯವಾದಿ. ಬಾರೋ ಸ್ನೇಹಿತ, ಬಾರೋ ಜಾತ್ಯತೀತವಾದಿ ಸ್ನೇಹಿತ, ಬಾ, ಒಂದು ಸ್ವಲ್ಪ ಮುಖ ತೋರ್ಸೋಣ, ಬಾರೋ, ಏನಾಗಲ್ಲ. ನೋಡಿ, ನನ್ನ ಜಾತ್ಯತೀತವಾದಿ ಸ್ನೇಹಿತನಿಗೆ ಅವನು ಮುಖವನ್ನು ತೋರಿಸ್ಕೊಳ್ಳೋದಕ್ಕೂ ನಾಚಿಕೆಯನ್ನು ಪಡ್ತಾ ಇದ್ದಾನೆ. ಏತಕ್ಕಾಗಿ ಹೇಳಿ? ಅವನು ಜಾತ್ಯತೀತವಾದಿ, ಅವನನ್ನು ಬಿಟ್ಟಾಕಿ. ಹೀಗೆ ನಿನ್ನೆ ನಾನು ನನ್ನ ಜಾತ್ಯತೀತವಾದಿ ಸ್ನೇಹಿತ ಇಬ್ಬರು ಕುಳಿತುಕೊಂಡು ದೇಶದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದು. ಹೀಗೆ ಚರ್ಚೆಯನ್ನು ಮಾಡ್ತಾ ಇರುವಾಗ ಸಿಕ್ಕಾಪಟ್ಟೆ ಸೊಳ್ಳೆಗಳು ಕಣ್ರಿ, ಸಿಕ್ಕಾಪಟ್ಟೆ ಸೊಳ್ಳೆಗಳು ಸುತ್ತಮುತ್ತ ಗುಯ್ಯಿ ಅಂತ ಇದ್ದು. ನಾನು ಒಂದಷ್ಟು ಸೊಳ್ಳೆಗಳನ್ನು ಪಟಾರ್ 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 ಅಂತ ಹೊಡೆದು ಸಾಯಿಸಾಕ್ಬಿಟ್ಟೆ. ಇದಕ್ಕೆ ನನ್ನ ಜಾತ್ಯತೀತವಾದಿ ಸ್ನೇಹಿತ, ಲೇ ಶೆಟ್ಟಿ, ನೀನು ಕೊಲೆಗಾರ ಕಣೋ, ನೀನು ಕೋಮುವಾದಿ ಕಣೋ, ನೀನು ಭಯೋತ್ಪಾದಕ ಕಣೋ, ನೀನು ಮನುವಾದಿ ಕಣೋ, ಏತಕ್ಕಾಗೋ ಆ ಸೊಳ್ಳೆಗಳನ್ನು ಸಾಯಿಸಿದ್ದು ಅಂತ ಕೇಳ್ಬಿಡೋಣ. ನಾನು, ಅರೆ ಲೇ, ಸೊಳ್ಳೆಗಳು ಕಚ್ತೋ ಕಣೋ, ಕಚ್ಚಿದ್ದಕ್ಕೆ ಸಾಯಿಸ್ಬಿಟ್ಟೆ, ನಿನಗೂ ಸೊಳ್ಳೆಗಳು ಕಚ್ಚಿದವೆ ತಾನೆ, ನಿನ್ಗೆ ಸೊಳ್ಳೆಗಳು ಕಚ್ಚಿದ್ರೆ ನೀನು ಸಾಯಿಸೋದಿಲ್ವಾ ಅಂತ ಕೇಳಿದೆ. ಅದಕ್ಕೆ ನನ್ನ ಜಾತ್ಯತೀತವಾದಿ ಸ್ನೇಹಿತ, ನನಗೆ ಸೊಳ್ಳೆಗಳು ಕಚ್ಚಿದ್ರೆ ನಾನು ಅವುಗಳನ್ನು ಸಾಯಿಸೋದಿಲ್ಲ, ಸೊಳ್ಳೆಗಳು ಕಚ್ಚುವಂತಹದ್ದು ಅವುಗಳ ಧರ್ಮ, ಸೊಳ್ಳೆಗಳಿಗೆ ನಮ್ಮ ರಕ್ತವನ್ನು ಹೀರುವಂತಹ ಎಲ್ಲ ಸ್ವಾತಂತ್ರ್ಯ ಮತ್ತು ಎಲ್ಲ ಹಕ್ಕು ಇದೆ, ಸೊಳ್ಳೆಗಳಿಗೆ ಸ್ವಾತಂತ್ರ್ಯವಿದೆ, ಹಕ್ಕು ಇದೆ ಅಂತ ಜೋರಾಗಿ ಬೊಬ್ಬೆ ಹೊಡೆಯೋದಕ್ಕೆ ಪ್ರಾರಂಭವನ್ನು ಮಾಡಿಬಿಡೋಣ. ಈ ಸ್ವತಂತ್ರ ಮತ್ತು ಹಕ್ಕು ಎಂಬ ಶಬ್ದವನ್ನು ಕೇಳಿಸಿಕೊಂಡಂತಹ ಅಕ್ಕಪಕ್ಕದಲ್ಲಿದ್ದಂತಹ ಗಂಜಿಗಿರಾಕಿಗಳು ಎಲ್ಲಿದ್ರೋ ಏನೋ ಗೊತ್ತಿಲ್ಲ, ಜೋರಾಗಿ ಓಡ್ ಬಂದ್ಬಿಟ್ಟು ನಮ್ಮ ಬಳಿಗೆ ಬಂದು ನಿಂತ್ಕೊಂಡ್ರು. ರೀ ಶೆಟ್ರೆ, ಏನ್ರಿ ಸೊಳ್ಳೆಗಳು ಮೋರಿಗಳಲ್ಲಿ, ಕೇರಿಗಳಲ್ಲಿ, ಏರಿಯಾಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲ ಕಡೆನೂ ಸೊಳ್ಳೆಗಳಿರ್ತವೆ, ಹಾಗಂತ ಸೊಳ್ಳೆಗಳನ್ನು ಸಾಯಿಸ್ಬಿಡೋದ? ನೀವು ಸೊಳ್ಳೆಗಳ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದೀರಾ, ಸೊಳ್ಳೆಗಳನ್ನು ಹತ್ಯೆಯನ್ನು ಮಾಡುವಂತಹದ್ದು ದೊಡ್ಡ ಅಪರಾಧ. ನಿಮ್ಗೆ ಯಾರೀ ಸೊಳ್ಳೆಗಳನ್ನು ಸಾಯಿಸುವಂಥ ಅಧಿಕಾರವನ್ನು ಕೊಟ್ಟಿದ್ದಂತಹದ್ದು? ಸೊಳ್ಳೆಗಳನ್ನು ಏತಕ್ಕಾಗ್ರಿ ಸಾಯಿಸಿದ್ರಿ ನೀವು? ನಿಮ್ಮ ಮೇಲೆ ಕಠಿಣವಾದ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ, ಈ ರೀತಿಯಾಗಿ ಹೇಳೋಣ. ಅದರಲ್ಲೇ ಇದ್ದಂತಹ ಕೆಲವೊಂದಷ್ಟು ಲದ್ದಿಜೀವಿಗಳು ಶ್ರೀಕಾಂತ್ ಶೆಟ್ಟಿಯವರಿಂದ ಸೊಳ್ಳೆಗಳ ಮೇಲೆ ಮಾರಣಾಂತಿಕವಾದಂತಹ ದಾಳಿ, ಸೊಳ್ಳೆಗಳನ್ನು ಶ್ರೀಕಾಂತ್ ಶೆಟ್ಟಿಯವರು ಹತ್ಯೆಯನ್ನು ಮಾಡಿದರೆ, ಸೊಳ್ಳೆಗಳ ಮೇಲೆ ಶ್ರೀಕಾಂತ್ ಶೆಟ್ಟಿಯವರು ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಕುಳಿತುಕೊಂಡು ಯೂಟ್ಯೂಬ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆಯೂ ನನ್ನ ಬಗ್ಗೆನೇ ಸೊಳ್ಳೆಗಳ ವಿಚಾರವಾಗಿ ದೊಡ್ಡ ದೊಡ್ಡದಾದಂತಹ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡಿ ಹಂಚೋದಕ್ಕೆ ಪ್ರಾರಂಭವನ್ನು ಮಾಡಿಬಿಡೋಣ. ಅದರಲ್ಲೇ ಇದ್ದಂತಹ ಕೆಲವೊಂದಷ್ಟು ಶಾಂತಿಪ್ರಿಯರು ತಾಳ್ಮೆಯಿಂದ ಬಂದು, ರೀ ಶೆಟ್ರೆ ನೋಡ್ರಿ, ಸೊಳ್ಳೆಗಳು ನಮ್ಮ ದೇಹದಲ್ಲಿರುವಂತಹ ಸ್ವಲ್ಪ ಸ್ವಲ್ಪ ರಕ್ತವನ್ನು ಹೀರ್ಕೊಳ್ಳುವಂತಹದ್ದು, ನಮ್ಮ ದೇಹದಲ್ಲಿರುವಂತಹ ಸ್ವಲ್ಪ ಸ್ವಲ್ಪ ರಕ್ತವನ್ನು ಹೀರ್ಕೊಳ್ತು ಅಂದರೆ ನಾವೇನು ಸಾಯೋದಿಲ್ಲ. ನಾವು ನೀವುಗಳು ಸೊಳ್ಳೆಗಳ ಜೊತೆ ಹೊಂದಿಕೆಯನ್ನು ಮಾಡ್ಕೊಂಡು ಹೋಗಬೇಕು. ಸೊಳ್ಳೆಗಳ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಅವುಗಳ ಜೊತೆ ಹೊಂದಿಕೊಂಡು ನಾವು ಜೀವನವನ್ನು ಸಾಗಿಸ್ಬೇಕು. ಸೊಳ್ಳೆಗಳು ನಮ್ಮ ರೀತಿಯಾಗಿ ಅವುಗಳಿಗೆ ಬದುಕುವಂತಹ ಹಕ್ಕಿದೆ, ನಮಗೂ ಸಹ ಬದುಕುವಂತಹ ಹಕ್ಕಿದೆ. ಸೊಳ್ಳೆಗಳಿಗೆ ಸ್ವತಂತ್ರ ಇರೋದ್ರಿಂದ ಸೊಳ್ಳೆಗಳನ್ನ ಸೊಳ್ಳೆಯ ಪಾಡಿಗೆ ಬಿಟ್ಬಿಡ್ರಿ, ಅವುಗಳ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೊಳ್ಳಿ ಅಂತ ಹೇಳೋಣ. ನಾನು ಅಲ್ಲಿ ಬಂದಿದ್ದಂಥವ್ರಿಗೆ ಎಲ್ಲರಿಗೂ ಹೇಳ್ದೆ, ನೋಡ್ರಪ್ಪ, ನೀವು ಸೊಳ್ಳೆಗಳ ಜೊತೆ ಸಂಬಂಧನಾರು ಬೆಳೆಸಿ, ಹೊಂದಾಣಿಕೆನಾರು ಮಾಡ್ಕೊಳ್ಳಿ, ಅವುಗಳ ಜೊತೆ ಏನಾದ್ರೂ ವ್ಯವಹಾರ ಮಾಡ್ಕೊಳ್ಳಿ. ನಮಗೆ ಸೊಳ್ಳೆಗಳ ಜೊತೆ ಬದುಕುವಂತಹ ಸಾಮರ್ಥ್ಯನೂ ಇಲ್ಲ, ಆ ರೀತಿಯಾದಂಥ ಅವಶ್ಯಕತೆಯೂ ನಮಗಿಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ದೆ. ಇದೇ ರೀತಿಯಾಗಿ ಮಾತನಾಡುತ್ತಿರುವಂತಹ ಸರಿಯಾದಂತಹ ಸಮಯಕ್ಕೆ ಒಂದಷ್ಟು ಸೊಳ್ಳೆಗಳು ಕಿವಿ ಬಳಿ ಬಂದು ಗುಯ್ ಗುಯ್ ಅನ್ನೋದಕ್ಕೆ ಪ್ರಾರಂಭವನ್ನು ಮಾಡ್ದು. ಆ ಸೊಳ್ಳೆಗಳು ನನ್ನ ಕಿವಿಯ ಬಳಿ ಬಂದು ಗುಯ್ ಗುಯ್ ಅಂತಿದ್ದು ನನಗೆ ಯಾವ ರೀತಿಯಾಗಿ ಕೇಳಿಸ್ತಿತ್ತು ಅಂದರೆ, ನೋಡೋ ಶೆಟ್ಟಿ, ನಿಮ್ಮವರೇನೆ ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ, ನೋಡು ನಿಮ್ಮವರೇ ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ, ನೀನು ನಮ್ಗಳ್ದು ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಏತಕ್ಕಾಗಿ ಅಂದರೆ ನಿಮ್ಮವರೇ ನಮ್ಮ ಬೆಂಬಲಕ್ಕೆ ನಿಂತಿರೋದ್ರಿಂದ ನೀನೇನು ಕಿತ್ಕೊಳ್ಳೋಕ್ಕಾಗಲ್ಲ. ಈ ರೀತಿಯಾಗಿ ಸೊಳ್ಳೆಗಳು ಗುಯ್ ಅನ್ನೋದು ನನಗೆ ಕೇಳಿಸೋದಕ್ಕೆ ಪ್ರಾರಂಭವಾಗ್ತು. ಎಲ್ಲಿತ್ತೋ ಏನೋ ಗೊತ್ತಿಲ್ಲ ಕೋಪ, ಕಾಲಲ್ಲಿರೋದನ್ನ ಕೈಗೆ ತೆಗೆದುಕೊಂಡೆ ನೋಡಿ ಸೊಳ್ಳೆಗಳನ್ನು ಹೊಡೆಯೋಣ ಅಂತಂದ್ಬಿಟ್ಟು. ನನ್ನ ಬಳಿ ಇದ್ದಂತಹ ನನ್ನ ಜಾತ್ಯತೀತವಾದಿ ಸ್ನೇಹಿತ, ಮನೆ ಬಳಿ ಬಂದಿದ್ದಂತಹ ಗಂಜಿಗಿರಾಕಿಗಳು, ಬುದ್ಧಿವಾದ ಹೇಳುವಲ್ಲಿ ಬಂದಿದ್ದಂತಹ ಬುದ್ಧಿಜೀವಿಗಳು ಎಲ್ಲರನ್ನೂ ಸಹ ಅಲ್ಲಿಂದ ಕಾಲ್ ಕಿತ್ತು ಓಡೋಗ್ಬಿಟ್ರು. ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ. ಸೊಳ್ಳೆಗಳಿಂದ ಮಲೇರಿಯಾ ಬರುತ್ತೆ ಅನ್ನುವಂತಹದ್ದು ಎಲ್ಲರಿಗೂ ತಿಳಿದಿರುವಂತಹ ಒಂದು ಸಾಮಾನ್ಯವಾದಂತಹ ಜ್ಞಾನ. ಇದು ವೈಜ್ಞಾನಿಕವಾಗಿಯೂ ಸಹ ಸಾಬೀತಾಗಿದೆ. ಇಂತಹ ಸೊಳ್ಳೆಗಳನ್ನು ಸಾಕಿ ಸಲಗಿ ಅವುಗಳಿಗೆ ಬೇಕಾಗಿರುವಂತಹ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಟ್ಟು ಅವುಗಳು ಬೆಳೆದು ದೊಡ್ಡವಾದ ನಂತರ ಅವುಗಳು ನಮ್ಮ ಮನೆಗೆ ಬರೋದಿಲ್ಲ, ನಮ್ಮ ಮನೆಗೆ ಬಂದು ನಮ್ಮವರ ರಕ್ತವನ್ನು ಹೀರೋದಿಲ್ಲ, ನಮಗೆ ಕಚ್ಚೋದಿಲ್ಲ ಅನ್ನುವಂತಹ ಏನಾದರೂ ಭ್ರಮೆಯಲ್ಲಿದ್ದಾರೆ ಅಂತಂದರೆ ಇವರಂತಹ ಮೂರ್ಖ ಜನರು ಈ ಭೂಮಿ ಮೇಲೆ ಯಾರೂ ಇರೋದಿಲ್ಲ. ಇಂತಹ ಸೊಳ್ಳೆಗಳ ಬಗ್ಗೆ ಹಾಗೆ ಸೊಳ್ಳೆಗಳನ್ನು ಸಾಕಿ ಸಲಗುತ್ತಿರುವಂತಹ ರಾಜಕಾರಣಿಗಳ ಬಗ್ಗೆ ತುಂಬ ತುಂಬ ಎಚ್ಚರಿಕೆಯಿಂದ ಇರಿ, ಎಚ್ಚರವನ್ನು ವಹಿಸಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಶ್ರೀಕೃಷ್ಣ.